ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಸಿಟಿಗೆ ಹೋಗೋಣ ಅಂತ ಹೇಳಿ ಇಲ್ಲಿ ರೆಡಿ ಆಗ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ವೆದರ್ ಚೆನ್ನಾಗಿದೆ ಅಂತ ಹೇಳಿ ನಾನು ಇಲ್ಲಿ ಫೇಸ್ಗೆ ಡೈಲಿ ಮಾಯಿಶ್ಚರೈಸರ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾವುದು ಅನ್ನೋದನ್ನು ನಾನು ತುಂಬ ವೀಡಿಯೋದಲ್ಲಿ ನಿಮಗೂ ಕೂಡ ತೋರಿಸಿದ್ದೀನಿ. ಹಾಗೆ ನಾನು ಫೌಂಡೇಶನ್ ಬಂದು ರೇವ್ಲಾನ್ನ ಯೂಸ್ ಮಾಡ್ತಿದ್ದೀನಿ. ಇದು ಇಂಡಿಯಾದಿಂದ ತೊಗೊಬಂದಿದ್ದೆ, ಆಲ್ಮೋಸ್ಟ್ ಈಗ ಖಾಲಿ ಆಗಿದೆ. ತುಂಬ ದಿನದಿಂದ ಅಂದ್ಕೊತಿದ್ವಿ ಸಿಟಿಗೆ ಹೋಗೋಣ ಅಂತ ಹೇಳಿ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅದು ಅಲ್ಲದೆ ಈಗ ಇಲ್ಲಿ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಔಟ್ಸೈಡ್ ಹೋಗಬೇಕು ಅಂದ್ರೇ ಬೋರ್ ಅನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಹೇಳಿ ಸಿಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಇನ್ನೇನು ಈಗ ನಂದು ರೆಡಿ ಎಲ್ಲ ಆಯಿತು, ನನ್ನ ಮಗಳು ಕೂಡ ಎಲ್ಲ ರೆಡಿ ಆಗಿದ್ದಾಳೆ, ಇನ್ನೇನು ಹೊರಡೋದಷ್ಟೇ. ಜಸ್ಟ್ ನಂದು ಈಗಷ್ಟೇ ಸ್ನಾನ ಆಗಿತ್ತು, ಕೂದಲು ಕೂಡ ಡ್ರೈ ಆಗಿರಲಿಲ್ಲ. ಬೇಗ ಹೋಗಿ ಬೇಗ ಬಂದುಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆ ಬಿಸಿಲು ಜಾಸ್ತಿ ಹೊತ್ತು ಇರೋದಿಲ್ಲ ಮತ್ತು ಬೇಗ ಕೂಡ ಕತ್ತಲಾಗ್ಬಿಡುತ್ತೆ. ಹಾಗಾಗಿ ಬೇಗ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ನಿಮಗೂ ಕೂಡ AUSTRALIA ಮೆಲ್ಬೋರ್ನ್ City ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.
ನಾವಿವತ್ತು ಟ್ರೈನಲ್ಲಿ ಹೋಗೋಣ ಅಂತ ಬಂದಿದ್ದೀವಿ. City ಸೈಡು ಕಾರಲ್ಲಿ ಹೋದರೆ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಹೋದರೂ ಅವರಿಗೆ ಇಷ್ಟು ಡಾಲರ್ ಅಂತ ಪೇ ಮಾಡಬೇಕಾಗುತ್ತೆ. ಪೇ ಮಾಡಿದ್ರು ಕರೆಕ್ಟಾಗಿ ನಮಗೆ ಪಾರ್ಕಿಂಗಿಗೆ ಜಾಗ ಸಿಗೋದಿಲ್ಲ. ಹಾಗಾಗಿ ಟ್ರೈನಲ್ಲಿ ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಇರೋ ಸ್ಟೇಷನ್ನಲ್ಲಿ ನಮಗೆ ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಸಿಕ್ಕಿಲ್ಲ. ಕಾರ್ ಪಾರ್ಕಿಂಗ್ ಒಂದು ಪ್ಲೇಸು ಇರಲಿಲ್ಲ. ಎಷ್ಟೋ ತನಕ ವೆಯ್ಟ್ ಮಾಡಿದ್ವಿ. ಹಾಗಾಗಿ ನೆಕ್ಸ್ಟ್ ಸ್ಟೇಷನ್ಗೆ ಬಂದಿದ್ದೀವಿ. ನಮಗೆ ಇಲ್ಲಿ ಕಾರ್ಗೆ ಪಾರ್ಕಿಂಗ್ ಸಿಕ್ತು ಮತ್ತು ಟ್ರೈನ್ ಕೂಡ ಬಂತು. ನಾವು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಫುಲ್ಲು ಎಲ್ಲ ಖಾಲಿ ಖಾಲಿ ಇದೆ. ವೀಕ್ ಡೇಸಲ್ಲಿ ಬಂದರೆ ಈ ಥರ ಎಲ್ಲ ಖಾಲಿನೇ ಇರುತ್ತೆ. ವೀಕೆಂಡಲ್ಲಿ ಬಂತು ಅಂದರೆ ಸ್ವಲ್ಪ ಕ್ರೌಡ್ ಇರುತ್ತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಹಾಗಿದ್ರೆ ಸಿಟಿನೆಲ್ಲ ಸುತ್ತಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ. ಈಗ ನಾವಿದ್ದೀವಿ, ನೋಡ್ತಾ ಇರ್ಬೋದು ಯಾರ ರಿವರ್ ಅಂತ ಹೇಳಿ ರಿವರು ತುಂಬಾನೇ ಚೆನ್ನಾಗಿದೆ. ಇವತ್ತು ವೆದರ್ ಬಂದು ಫೋರ್ಟೀನ್ ಡಿಗ್ರಿ ಇತ್ತು, ಸ್ವಲ್ಪ ಬಿಸಿಲಿತ್ತು ಅಂತ ಹೇಳಿ ನಾವು ಇವಾಗ ಸಿಟಿಗೆ ಬಂದಿದ್ದೀವಿ. ಹೇಗಿದೆ ಅಂತ ಎಲ್ಲ ಸುತ್ತಾಡ್ಕೊಂಡು ಬರೋಣ ಬನ್ನಿ.
ಇನ್ನು ಈ ರಿವರ್ ಬಂದು ಯಾರಾ ರಿವರ್ ಅಂತ ಹೇಳಿ City ಮಧ್ಯ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಬೋಟಿಂಗ್ ಕೂಡ ಮಾಡ್ಬೋದು. ನಾವು ಮನೆ ಹತ್ರದಿಂದನೇ ಬೋಟಲ್ಲಿ ಬಂದು City ಎಲ್ಲ ಬೇಕಾದರೆ ಸುತ್ತಾಡ್ಬೋದು. ನಾನು ಲಾಸ್ಟ್ ಇಯರ್ ಬಂದಿದ್ದೆ, ಅದ್ರದ್ದು ವೀಡಿಯೋನ ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಂದರೆ ಹೋಗಿ ಚೆಕ್ ಮಾಡ್ಬೋದು. ಇನ್ನು ಈ ಸೈಡೆಲ್ಲ ರಿವರ್ ಆಪೋಸಿಟ್ ಇರೋಂಥದ್ದು ರೆಸ್ಟೋರೆಂಟು ಮತ್ತು ಬಾರ್ಗಳು ಈ ಥರ ಎಲ್ಲ ಇದೆ. ವೀಕೆಂಡಲ್ಲಿ ಬಂತು ಅಂದರೆ ತುಂಬಾ ಕ್ರೌಡ್ ಇರುತ್ತೆ. ಬಟ್ ಇವಾಗ ವೀಕ್ ಡೇಸ್ ಇರೋದ್ರಿಂದ ಅಷ್ಟು ಜನ ಇಲ್ಲ ಇಲ್ಲಿ, ನೋಡ್ತಾ ಇರ್ಬೋದು. ನೈಟ್ ಟೈಮ್ ಬಂದರೆ ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕ್ರಿಸ್ಮಸ್ ಟೈಮಲ್ಲಂತೂ ಹೇಳೋ ಹಾಗೆ ಇಲ್ಲ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿರ್ತಾರೆ. ಇಲ್ಲಿ ಟೆಂಪ್ರೇಚರ್ ನೋಡಿದ್ರೆ ಈಗ ಫಿಫ್ಟೀನ್ ಡಿಗ್ರಿ ಇದೆ. ಮೇಲ್ಗಡೆ ನೋಡಿದ್ರೆ ಕ್ಲಿಯರ್ ಸ್ಕೈ ಇದೆ, ಸ್ವಲ್ಪನೂ ಮೋಡ ಇಲ್ಲ. ಬಿಸಿಲು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಆದರೆ ಚಳಿ ಅಂತೂ ಸಿಕ್ಕಾಬಟ್ಟೆ ಇದೆ. ನನ್ನ ಮಗಳು ಚಳಿ ಇರೋದ್ರಿಂದ ಬ್ಲ್ಯಾಂಕೆಟ್ ಹಾಕೊಂಡು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದಾಳೆ, ನೋಡ್ತಾ ಇರ್ಬೋದು. ಕೆಳಗಡೆನೇ ಇಳಿತಾ ಇಲ್ಲ ಚಳಿಗೆ. ನಾನು ಮನೇಲೇ ಹೇಳ್ದೆ ಅವಳಿಗೆ ಸ್ವೆಟರ್ ಹಾಕು ಅಂತ, ಬಟ್ ಅವಳು ಬೇಡ ಮಮ್ಮಿ ಬಿಸಿಲಿದೆ ಅಂತ ಬಂದ್ಲು. ಇಲ್ಲಿ ನೋಡಿದ್ರೆ ಚಳಿ ಅಂತ ಕೆಳಗಡೆನೇ ಇಳಿತಿರ್ಲಿಲ್ಲ ಅವಳು. ಇನ್ನು ರಿವರ್ ಸುತ್ತಮುತ್ತ ಜಾಗ ಎಲ್ಲನೂ ಹೀಗಿದೆ, ನೋಡ್ತಾ ಇರ್ಬೋದು.
ಈಗ ನಾವು ಇಷ್ಟೋ ತನಕ ಯಾರ ರಿವರ್ ಹತ್ರ ಎಲ್ಲ ಸುತ್ತಾಡ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಎಷ್ಟು ತುಂಬಾ ದೊಡ್ಡದಾಗಿದೆ ನೋಡ್ತಿರ್ಬೋದು ಅದು ರಿವರು. ಈಗ ಅಪ್ಪ ಮಗಳು ಇಬ್ರು ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಕುತ್ಕೊಂಡಿದೀವಿ.
ಇನ್ನು ಈ ಜಾಗ ಎಲ್ಲ ನೋಡಿದ್ಮೇಲೆ ನನ್ನ ಮಗಳಿಗೆ ತುಂಬ ಇಷ್ಟ ಆಯ್ತಂತೆ. ಹೇಳ್ತಿದ್ಲು, ನನಗೆ ಈ ಜಾಗ ಎಲ್ಲ ಇಷ್ಟ ಆಯಿತು ಮಮ್ಮಿ, ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಹೇಳಿ. ಹಾಗಾಗಿ ಅವ್ರ ಪಪ್ಪ ಮತ್ತು ನಾನು ಇಬ್ಬರು ಸೇರಿಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡಿಸಿ ಒಂದು ಸ್ವಲ್ಪ ಹೊತ್ತು ನಾವು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಚಿನ್ನು, ನೀನ್ ಯಾವ ತರ ಕಾಣಿಸ್ತಾ ಇದೀಯಾ?
ಗಿಣಿ ತರ.
ಗಿಣಿ ತರ. ಯಾವ ಗಿಣಿ ನೀನು?
ನಾನು ಅರಗಿಣಿ.
ಅರಗಿಣಿನಾ? ನಮ್ಮ ಮಗಳು ಪ್ಯಾರೆಟ್ ತರ ಕಾಣಿಸ್ತಾ ಇದ್ದಾಳಂತೆ. ಇವತ್ತು ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡು ಪ್ಯಾರೆಟ್ ಆಗ್ಬಿಟ್ಟಿದ್ದಾಳೆ ಅಲ್ವಾ ಚಿನ್ನು? ಎಲ್ಲಿಗೆ ಬಂದಿದೀವಿ ನಾವ್ ಇವತ್ತು?
City.
ಏನ್ ಮಾಡಕ್ಕೆ?
ಇದು ಸುತ್ತಾಡಕ್ಕೆ.
ಸುತ್ತಾಡ್ದ? ಯಾವ ಸಿಟಿ ಇದು?
ಯಾವುದೋ City.
ಯಾವ್ದೋ City ಅಲ್ಲ, ಮೆಲ್ಬೋರ್ನ್ City.
Melbourne city.
ಹ್ಮ್ ಹೋಗೋಣ.
ಹೋಗೋಣ. ಇದನ್ನ ಫ್ರೆಶ್ ಮಾಡ್ಬೇಕು ಅಂತ ಅವಾಗ ಹೋಗ್ಬೇಕು.
ನಾನೇ ಹೇಳ್ತೀನಿ ಮಮ್ಮಿ ರೋಡ್ ಹೇಗೆ ಕ್ರಾಸ್ ಮಾಡೋದು ಅಂತ ಹೇಳಿ ಎರಡು ಲೈನ್ ಹೇಳಿದ್ಲು. ಪುನಃ ನಾನು ವೀಡಿಯೋ ರೆಕಾರ್ಡ್ ಮಾಡುವಾಗ ಅವಳು ಹೇಳಿಲ್ಲ, ಇಲ್ಲಿ ಪ್ರೆಸ್ ಮಾಡಬೇಕು, ಸಿಗ್ನಲ್ ಬಂದಮೇಲೆ ರೋಡ್ ಕ್ರಾಸ್ ಮಾಡಬೇಕು ಅಂತ ಅವಳು ಹೇಳಿದ್ದನ್ನು ಒಂದು ಎರಡು ಲೈನ್ನ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದೆ, ನೀವು ನೋಡಿರ್ಬೋದು.
ನಾವು ಒಂದು ಪಾರ್ಕ್ ಹತ್ರ ಬಂದಿದೀವಿ. ಇದು ಎಷ್ಟು ದೊಡ್ಡ ಪಾರ್ಕ್ ಅಂತ ನೋಡ್ತಾ ಇರ್ಬೋದು. ಇನ್ನು ಹೋಗ್ತಾ ಇದ್ರೆ ತುಂಬಾ ದೊಡ್ಡದಾಗಿದೆ. ಬನ್ನಿ ಹೋಗ್ತಾ ಇರೋಣ. ಚಿನ್ನು ಹುಷಾರು, ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೀನಿ ಬನ್ನಿ ಹೋಗೋಣ.
ನಾನು ಹತ್ತುತ್ತಾ ಇದ್ದೀನಿ.
ನೀನೇ ಹತ್ತುತ್ಯಾ? ನೀನ್ ಇವತ್ತೆಲ್ಲ ಬರ್ಬೇಕು, ಆ ತರ ಬಂದ್ರೆ ಬೇಗ ಬೇಗ ಬರ್ಬೇಕು.
ಹೌದೌದು.
ಹ್ಮ್ ಹೌದೌದು, ಬೇಗ ಬಾ ಮತ್ತೆ. Come soon.
ನಾವಿವಾಗ ರಿವರ್ ಆಪೋಸಿಟಲ್ಲಿರುವಂಥ ಒಂದು ದೊಡ್ಡ ಪಾರ್ಕ್ಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಪಾರ್ಕ್ ಅಂತ ಹೇಳಿ. ಇದು ನಾವು ಒಂದೇ ದಿನದಲ್ಲಿ ಸಿಟಿ ಎಲ್ಲ ಫುಲ್ಲು ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ತುಂಬಾ ದೊಡ್ಡದಾಗಿರೋದ್ರಿಂದ ಜಸ್ಟ್ ನಮ್ಗೆ ಎಲ್ಲಿ ಸಾಧ್ಯನೋ ಅಷ್ಟು ಜಾಗ ಮಾತ್ರ ಸುತ್ತಾಡಿರೋ ಅಂಥದ್ದನ್ನು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಜೊತೆ ಈಗ ಶೇರ್ ಮಾಡ್ತಾ ಇದ್ದೀನಿ.
ಪಬ್ಲಿಕ್ ಸರ್ವಿಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಟ್ರಾಮ್ಗಳನ್ನ ನೋಡ್ತಾ ಇರ್ಬೋದು, ನಿಮಿಷ ನಿಮಿಷಕ್ಕೂ ಹೋಗ್ತಾನೆ ಇದೆ.
ಇನ್ನು ಇಲ್ಲಿ ಪಬ್ಲಿಕ್ ಸರ್ವಿಸ್ ಚೆನ್ನಾಗಿರೋದು ಅಷ್ಟೇ ಅಲ್ಲ, ಇದಕ್ಕೆ ನೂರೈವತ್ತು ವರ್ಷದ ಇತಿಹಾಸನೇ ಇದೆ ಈ ಟ್ರ್ಯಾಮ್ಗೆ.
ಹಾಗೆ ಇಲ್ಲಿ ಒಂದು ಸ್ಟ್ಯಾಚುನ ನೋಡ್ತಾ ಇದ್ದೀರಾ ಅಲ್ವಾ, AUSTRALIAಗೆ ಫಸ್ಟ್ ಗವರ್ನರ್ ಆಗಿದ್ದು ಇವರೇ ಅಂತ ಹೇಳಿ ಇಲ್ಲಿ ಸ್ಟ್ಯಾಚುನ ಹಾಕಿದ್ದಾರೆ, ನೋಡ್ತಾ ಇರ್ಬೋದು.
ಮೆಲ್ಬೋರ್ನ್ ಸಿಟಿನ ಸುತ್ತಬೇಕು ಅಂದರೆ ನಾವು ಅರ್ಲಿನೇ ಬೇಗ ಬಂದಿರಬೇಕು. ಬಿಸಿಲು ಟೈಮಲ್ಲಿ ಬಂದರೆ ಮಾತ್ರ ಸುತ್ತೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿ ಇದ್ದಾಗ ನನ್ನ ಮಗಳಂತೂ ಚಳಿ ಅಂತ ಹೇಳಿ ಗಾಡಿಯಿಂದ ಕೆಳಕೆನೆ ಇಳಿತಾ ಇಲ್ಲ. ಒಂದು ಡೇ ಎಲ್ಲ ಫುಲ್ ಬೇಕು ಚೆನ್ನಾಗಿ ಸುತ್ತಾಡಿ ಇಲ್ಲೆಲ್ಲ ನೋಡ್ತೀನಿ ಅಂತ ಅಂದರೆ ಜಸ್ಟ್ ನಾವು ಒಂದು ಜಾಗಕ್ಕೆ ಮಾತ್ರ ಬಂದಿರೋದು. ಅದನ್ನ ಅಷ್ಟನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ.
ಇನ್ನು ಇಲ್ಲಿ ಗಡಿಯಾರ ನೋಡ್ತಾ ಇದ್ದೀರಾ ಅಲ್ವಾ, ನಾನು ಒಂದೊಂದು ವರ್ಷ ಬಂದಾಗಲೂ ಒಂದೊಂದು ರೀತಿ ಚೇಂಜ್ ಮಾಡೇ ಇರ್ತಾರೆ. ಲಾಸ್ಟ್ ಇಯರ್ ಬಂದಾಗ ಬೇರೆ ಥರನೇ ಇತ್ತು, ನಾನು ಫಸ್ಟ್ ಟೈಮ್ ಬಂದಾಗಲೂ ಕೂಡ ಬೇರೆ ಥರನೇ ಇತ್ತು. ಇವಾಗ ನೋಡಿ ಬೇರೆ ಥರನೇ ಮಾಡಿದ್ದಾರೆ. ನಾನು ಅದ್ರ ವೀಡಿಯೋಸ್ನೆಲ್ಲನೂ ಮಾಡಿದ್ದೀನಿ, ನೀವು ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಬೋದು. ನನ್ನ ಸಿಟಿ ಒಳಗಡೆ AUSTRALIA City ಹೇಗಿದೆ ಅಂತ ಲಾಸ್ಟ್ ಇಯರ್ದು ವೀಡಿಯೋ ಮಾಡಿ ಹಾಕಿದ್ದೆ, ಅದನ್ನು ನೀವು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ.
ಹಾಗೆ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಾನು ನಮ್ಮ ಏರಿಯಾ ಮಾತ್ರ ತೋರಿಸಿದ್ದೆ, ಹಾಗಾಗಿ ಕಮೆಂಟ್ ಮಾಡಿದ್ರು AUSTRALIA ಅಂತ ಅಂದರೆ ಬರೀ ಈ ಥರ ಮನೆಗಳೇ ಇದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಇರುತ್ತಲ್ವಾ, ಹಾಗಿರಲ್ವಾ ಇರಲ್ವಾ ಸಾರಿ ಹಾಗಿರಲ್ವಾ ಅಂತ ಕೇಳ್ತಿದ್ರು. ಅದು ನೋಡಿ City ಸೈಡ್ ಮಾತ್ರ ಇರುತ್ತೆ, ಯಾಕಿರೋದಿಲ್ಲ. ತುಂಬಾನೇ ದೊಡ್ಡ ದೊಡ್ಡ ಬಿಲ್ಡಿಂಗ್, ಆಕಾಶದ ಹತ್ರ ಇರೋ ಬಿಲ್ಡಿಂಗ್ಗಳೆಲ್ಲನೂ ಇಲ್ಲೇ ಇದೆ. ಈ ಸುತ್ತಮುತ್ತ ಎಲ್ಲ ಸರೌಂಡಿಂಗಲ್ಲಿ ಈ ಥರ ಬಿಲ್ಡಿಂಗ್ ಇರುತ್ತೆ, ಅದು ಸಿಟಿಲಿ ಮಾತ್ರ. ನನ್ನ ಮಗಳಿಗೆ ಊಟ ಮಾಡು ಅಂತ ಅಂದರೆ ಆಲ್ರೆಡಿ ಟೂ ಓ ಕ್ಲಾಕ್ ಆಗಿತ್ತು. ಲಂಚ್ನ ಮನೆಯಿಂದನೇ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ. ಅವಳಿಗೆ ನೀರಿರೋ ಕಡೆನೇ ಗಾಡಿನ ನಿಲ್ಲಿಸಿ ಊಟ ಎಲ್ಲ ಮಾಡಿಸ್ಬೇಕಂತೆ, ಅದಕ್ಕೆ ಅಂತ ಹೇಳಿ ಇಲ್ಲೊಂದು ಫೌಂಟೇನ್ ಇತ್ತು, ಈಗ ಹುಡಿಕೊಂಡು ಅಲ್ಲಿಗೆ ಬರ್ತಾ ಇದ್ದೀವಿ. ಊಟ ಮಾಡ್ತೀಯ ಚಿನ್ನು ಈಗ ನೀನು?
ಊಟ ಮಾಡ್ತೀನಿ ಈಗ.
ಹ್ಮ್ ಓಕೆ.
ಅಲ್ಲಿ ಇರೋದೆಲ್ಲ ಮುಂಚೆ ಆಗ್ತಾ ಇದೆ ಊಟ ಮಕ್ಕಳು ಗೊತ್ತಾ ನಿನ್ಗೆ?
ಹಾ ಗೊತ್ತು ಚಿನ್ನು, ಲಾಸ್ಟ್ ಟೈಮ್ ಬಂದಾಗ್ಲೂ ಆ ಫೌಂಟೇನ್ ಹತ್ರನೇ ಊಟ ಮಾಡಿಸಿದ್ವಿ, ಅದನ್ನ ನೆನ್ಸ್ಕೊಂಡು ಹೇಳ್ತಾವಳೆ. ಜಿಯಾ ವಾಟರ್ ವಾವ್, ಏನದು?
ವಾವ್, ಮರಿಗಳು ಮರಿಗಳು ಅದು
ಅದಲ್ಲ, ಅದು ಬಬಲ್ಸು.
ಬಬಲ್ಸು.
ಹ್ಮ್ ವಾಟರ್ದು ಬಬಲ್ಸು.
ಬಬಲ್ಸು.
ಮಕ್ಳುಗಳಿಗೆ ಈ ಥರ ನೀರಿರೋಂಥ ಜಾಗದಲ್ಲಿ ನೋಡಿಕೊಂಡು ಊಟ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರಲ್ವ, ಹಾಗಾಗಿ ನಾನು ಇಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿ ಇಲ್ಲೇ ಊಟ ಮಾಡ್ತಾ ಇದ್ದಾಳೆ. ನಾನು ಮನೆಯಿಂದನೇ ಅವಳಿಗೆ ಅಂತ ಹೇಳಿ ಊಟನ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ. ಇಲ್ಲಿ ಡಕ್ಕಳನ್ನ ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ.
ಇನ್ನು AUSTRALIAದಲ್ಲಿ ರೋಡ್ ಮಧ್ಯ ಟ್ಯಾಪ್ಗಳನ್ನೆಲ್ಲ ಹೇಗಿಟ್ಟಿರ್ತಾರೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೇನು ಆಲ್ಮೋಸ್ಟ್ ಮೋಡ ಎಲ್ಲ ಕವರ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಫುಲ್ಲು ಮೋಡ ಬರ್ತಾ ಇದೆ. ಚಳಿ ಕೂಡ ಜಾಸ್ತಿ ಆಗ್ತಾ ಇರುತ್ತೆ ಸಂಜೆ ಆಗ್ತಾ ಇದ್ದಂಗೆ. ಹಾಗಾಗಿ ನಾವು ಇನ್ನೇನು ಹೊರಡೋಣ, ಫೋರ್ ಓ ಕ್ಲಾಕ್ ಆಯಿತು ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು ಅವರ್ ಫೈವ್ ಓ ಕ್ಲಾಕ್ ಆಗೋ ಅಷ್ಟೊತ್ತಲ್ಲಿ ಕತ್ಲು ಕೂಡ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಹೊರಡೋಣ ಅಂತ ಅಂದ್ಕೊಂಡು ಈಗ ರೈಲ್ವೆ ಸ್ಟೇಷನ್ ಸೈಡ್ ಹೋಗ್ತಾ ಇದ್ದೀವಿ. ಇನ್ನು ಈ ಜಾಗ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸಮ್ಮರ್ ಟೈಮಲ್ಲಿ. ಈಗ ವಿಂಟರ್ ಇರೋದ್ರಿಂದ ಎಲೆಗಳೆಲ್ಲ ಉದ್ರೋಗಿದೆ. ಅದೇ ಸಮ್ಮರಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. City ಪೂರ್ತಿ ಕವರ್ ಮಾಡೋಕ್ಕಾಗಿಲ್ಲ ಅಂದರೂ ನಾನು ಎಷ್ಟು ಜಾಗ ವಿಸಿಟ್ ಮಾಡಿದ್ದೆ ಅಷ್ಟು ಜಾಗನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಈ ಸುತ್ತಮುತ್ತ ಬೇರೆ ಪ್ಲೇಸಸ್ಗೆ ಬಂದಾಗ ಆ ವಿಡಿಯೋನು ಕೂಡ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೇಗನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಜಾಗ AUSTRALIA Melbourne ಸಿಟಿಯ ಓಲ್ಡ್ ರೈಲ್ವೆ ಸ್ಟೇಷನ್. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ, ನಾನು AUSTRALIAಯಿಂದ ಕನ್ನಡ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ, ಇನ್ನು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.